ಎಲ್ರಿಗೂ ನಮಸ್ಕಾರ, welcome back to Suhasini Lifestyle. So ಇವತ್ತು ಮಧ್ಯಾಹ್ನ ಆಲ್ರೆಡಿ ಎರಡೂವರೆಯಿಂದ ಬ್ಲಾಗ್ ಶುರು ಮಾಡ್ತಿದ್ದೀನಿ. ಇವತ್ತೊಂದು ಡೈಲಿ ರೊಟೀನ್ ಇರುತ್ತೆ. ಹಾಗೆ ಊಟ ಎಲ್ಲ ಆಯಿತು. ಮತ್ತು ಏನು ತಿಂತಾ ಇದ್ದೀರಾ ಪಾಪ?
ಮಂಗು.
ಮಂಗೋ ತಿಂತಾವ್ರೆ, ಮಾವಿನಹಣ್ಣು ತಿಂತಾಯಿದ್ವಿ.
ವಾಟ ತಿನ್ನಲ್ಲ ಅನ್ಸುತ್ತೆ ನಾನು.
ಈ ಬೇಸಿಗೆ ಕಾಲ ಏನು ಚೆನ್ನಾಗಿರುತ್ತೋ ಇಲ್ವೋ, ಮಾವಿನಹಣ್ಣು ಹಲಸಿನ ಸಿಗುತ್ತೆ, ಅದಕ್ಕೆ ಮಾತ್ರ ಸೂಪರಾಗಿರ್ತದೆ. ಕಟ್ ಮಾಡ್ಕೊಂಡು ಹೋಗಿ ತಿಂತಾವ್ರೆ. ನಾವು ಹಂಗೆ ಹಂಗೆ ಅಯ್ಯೋ ಅಲ್ಲಿ ನೋಡಿ, ಅಲ್ಲೇ ಕುತ್ಕೊಬಿಟ್ಟ. ಎಳೆ ಮಕ್ಳು ಹಿಡ್ಕೊಂಡು ಹೋಗ್ಬಿಟ್ಟು ಅಲ್ಲೇ ಕುತ್ಕೊಬಿಡ್ತಾರಲ್ಲ, ಹಂಗೆ ಅಲ್ಲೇ ಕುತ್ಕೊಬಿಟ್ಟ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡೋಣ. ವ್ಲಾಗ್ ಸ್ವಲ್ಪ ನೋಡಿ, like, comment, share and subscribe. ಇವತ್ತು ಎರಡು ದಿನದ ವ್ಲಾಗ್ನ ಒಟ್ಟಿಗೆ ಶೇರ್ ಮಾಡ್ತಿದ್ದೀನಿ, ಯಾಕೆಂದರೆ ಶನಿವಾರ ದಿನ ವ್ಲಾಗ್ನ ಶುರು ಮಾಡಿದೆ, ಬಟ್ ಅವತ್ತೇನು ಕ್ಲಿಪ್ಪಿಂಗ್ಸ್ಗಳು ಜಾಸ್ತಿ ತಗೊಳಕ್ಕಾಗಿಲ್ಲ, ಒಂದು ದೊಡ್ಡ ಕಥೆನೇ ಆಯಿತು. ನಾವು ಮಧ್ಯಾಹ್ನ ಮಾವಿನಹಣ್ಣಿತ್ತು, ಮಾವಿನಹಣ್ಣೆಲ್ಲ ತಿಂದ್ಬಿಟ್ಟು ಈ ಬೇಸಿಗೆ ಕಾಲದಲ್ಲಿ ಮಾವಿನಹಣ್ಣು ಹಲಸಿನ ಸಿಗ್ತಾ ಇರುತ್ತೆ. ಸೊ ಹಂಗಾಗಿ ನನಗೆ ಅಂದರೆ ಬೇಸಿಗೆ ಮುಗೀತಾ ಇದ್ದಂಗೆ ಇವೆಲ್ಲ ಸಿಗುತ್ತಲ್ಲ, ಸೊ ಒಂಥರ ಚೆನ್ನಾಗಿರುತ್ತೆ. ನನಗೆ ಈ ಸೀಸನಲ್ ಫ್ರೂಟ್ಸ್ ಜಾಸ್ತಿ ಇಷ್ಟ ಆಗುತ್ತೆ. ಸೊ ಆ್ಯಪಲ್ಲು, ದಾಳಿಂಬೆ ಇವಕ್ಕಿಂತ ಸೀಸನಾಗಿ ಸಿಗ್ತಾವಲ್ಲ ಅಂಥ ಹಣ್ಣುಗಳು ಸ್ವಲ್ಪ ಜಾಸ್ತಿ ಇಷ್ಟ ಆಗುತ್ತೆ ನನಗೆ. ನನಗೂ ಅಷ್ಟೇ, ಸಾಮಾನ್ಯಗೂ ಅಷ್ಟೇ. ಸೊ ಮಾವಿನಹಣ್ಣೆಲ್ಲ ತಿಂದು ಚೆನ್ನಾಗಿ ನಿದ್ದೆ ಮಾಡಿ ಮತ್ತೆ ಸಂಜೆಯಿಂದ ವ್ಲಾಗ್ ಕಂಟಿನ್ಯೂ ಮಾಡ್ತಿದ್ದೀನಿ. ಓ ಹಂಗೆ ವ್ಲಾಗ್ ಸ್ಟಾರ್ಟ್ ಮಾಡಿ ಹಂಗೆ ಸ್ಟಾಪ್ ಮಾಡಿಬಿಟ್ಟೆ. ಅಯ್ಯೋ ಮತ್ತೆ ಮಳೆ ಬರ್ತೈತೆ, ದಪ್ಪ ದಪ್ಪ ಬನ್ನಿ. ಒಂದು ರೌಂಡ್ ನಿದ್ದೆ ಮಾಡಿದ್ವಿ. ನಿದ್ದೆ ಮಾಡಿ ಎದ್ದೋಳೋಷ್ಟರಲ್ಲಿ ಒಂದು ರೌಂಡ್ ಚೆನ್ನಾಗಿ ಮಳೆ ಊದು ಹೊಟ್ಟೋಗೈತೆ. ಈಗ ಮತ್ತೆ ಬರ್ತೈತೆ. ಹ್ಞೂ ಇಲ್ಲಿ ಕಾಫಿ, ಒಬ್ರಿಗೆ ಹಾಲು ಮತ್ತೊಬ್ರಿಗೆ ಟೀ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಮೂರು ಜನಕ್ಕೆ ಮೂರು ಮೂರು ಥರ ಟೀ ಒಬ್ರಿಗೆ, ಕಾಫಿ ಒಬ್ರಿಗೆ.
ಏನ್ ಮಾಡ್ದೆ?
ಸೊ ಇವಾಗ ಸ್ವಲ್ಪ ಹೊರಗಡೆ ಹೋಗೋದಿದೆ. ಸಾಮಾನ್ಯಗೆ ಯೂನಿಫಾರ್ಮ್ ಎಲ್ಲ ತರಬೇಕು. ಯೂನಿಫಾರ್ಮ್ ತಂದಿದ್ದೀವಿ, ಹೌಸ್ ಡ್ರೆಸ್ ಒಂದು ತರಬೇಕು. ಸೊ ಇವಾಗ ಅಲ್ಲಿ ಹೋಗಬೇಕು. ಓ ಹಾಗೆ ವ್ಲಾಗ್ನ ಕೂಡ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಮನೆ ಬಿಟ್ಟು ಬಂದು ಆಲ್ರೆಡಿ ಅರ್ಧ ಗಂಟೆ ಆಗೈತೆ. ಇನ್ನೇನು ನಮ್ಮ ಲೊಕೇಶನ್ಗೆ ಒಂದು ಹತ್ತು ನಿಮಿಷದಲ್ಲಿ ಹೋಯ್ತೀವ, ಹತ್ತು ನಿಮಿಷದಲ್ಲಿ ಹೋಯ್ತೀವಿ ಬಟ್ಟೆ ತರಕ್ಕೆ ಅಂತ ಸಾಮಾನ್ಯಗೆ.
ಹತ್ತು ನಿಮಿಷ, ಹತ್ತು ನಿಮಿಷ.
ಇವ್ರ ಸ್ಕೂಲ್ ಇರೋದೇ ಒಂದು ಪ್ರದೇಶದಲ್ಲಿ, ಯೂನಿಫಾರ್ಮ್ ಕೊಡೋದೇ ಒಂದು ಪ್ರದೇಶದಲ್ಲಿ.
ಹಾಂ ಹಾಂ ಡೆಲ್ಲಿಯಿಂದ ಇಲ್ಲ ಇಲ್ಲ ಬೆಂಗಳೂರಿಂದ ಮುಂಬೈ ಬಂದ್ಬೇಕು.
ಅಲ್ಲಿಂದ ಇಲ್ಲಿಗೆ ಬರಬೇಕು ನಾವು. ಹಾಂ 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 ಮುಂಬೈಗೆ ಬರೋ ಥರ. ಇವಾಗ ಬಂದಿದ್ದೀವಿ. ಇದು ದೇವಸ್ಥಾನ ಇರೋ ರೋಡ ಇದು. ನಡ್ಕಲಪ್ಪ ಸರ್ಕಲಿಂದ ಈಗ ಲೆಫ್ಟ್ಗೆ ಹೋಗ್ಬೇಕು. ಎಲ್ಲಿ ಅಂದರೆ ವಿ ಪುರಂ ಫುಡ್ ಸ್ಟ್ರೀಟ್ ಇರುತ್ತಲ್ಲ, ಅಲ್ಲೇ ಪಕ್ಕದ ರೋಡಲ್ಲೇನೆ ಸುಮ್ಮನೆ ಬಟ್ಟೆಗಳು ಸಿಗೋದು. ಸೊ ಇವಾಗ ಬಂದು ತಗೊಂಡು ಹೋಗ್ಬೇಕು. ಹೌಸ್ ಕಲರ್ ಡ್ರೆಸ್ಸಿಗೆ ಬಂದಿರೋದು. ಇನ್ನು ಟೈಮ್ ಆರೂವರೆ ಆದರೆ ಏನೋ ಕತ್ಲೆ ಆಗೋಯ್ತೇನೋ ಅನ್ಸ್ತೈತೆ ಮಳೆ ಬರ್ತಾರದಕ್ಕೆ.
ಹಾಂ, ದುಬೈಯಲ್ಲಿ ಇವತ್ತು ಒಂದ್ ಗಂಟೆದೇ ಕಟ್ಲೆ.
ಮಳೆ ನಾವು ಸು ಇದು ಇದು ವಿ ವಿ ಪುರಮ್ಮು ಉತ್ತರಳ್ಳಿ ಬಗ್ಗೆ ಮಾತಾಡಿದ್ರೆ ಇವನು ದುಬೈ ಅಮೇರಿಕ ಬಗ್ಗೆ ಮಾತಾಡ್ತಾನೆ. ನಾವು ಸಾವಿರ ರೂಪಾಯಿ ಬಗ್ಗೆ ಮಾತಾಡ್ತಿದ್ರೆ ಇವನು ಕೋಟಿ ರೂಪಾಯಿ ಬಗ್ಗೆ ಮಾತಾಡ್ತಿರ್ತಾನೆ.
ಹೋಟೆಲ್ ಕೆ ಕೆ
ಓಕೆ ಅಯ್ಯೋ ದೇವ್ರೆ. ಇವಾಗ ಇಲ್ಲಿ ಆರೂವರೆ ಕ್ಲೋಸು, ನಾಳೆ ಆರೂವರೆ ಆಗುತ್ತೋ. ಇವಾಗ ಹೋಯ್ತಾ ಇದೀವಿ, ಏನು ಮಾಡ್ತಾರೋ ಗೊತ್ತಿಲ್ಲ. ಕ್ಲೋಸು, ನಾಳೆ ಬನ್ನಿ ಇಲ್ಲ ಸೋಮವಾರ ಬನ್ನಿ ಅಂತಾರೋ. ಅದು ಭಾನುವಾರ ರಜಾ. ಇವರು ಕೊಟ್ಟವ್ರೆ ಬುಕ್ಕು ಇದು ಬಟ್ಟೆ ತಗೊಳಕ್ಕೆ, ಯಾರ ಭಾನುವಾರ ರಜಾ ಐತೆ. ಟೈಮಿಂಗ್ಸು ಅವ್ರದ್ದು ಆಫೀಸ್ ಟೈಮಿಂಗ್ಸ್ ಥರ ಆರೂವರೆಗೆ ಮುಗ್ದೋಗುತ್ತೆ. ಆಫೀಸ್ಗೆ ಹೋಗೋರು ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ಲ. ಒಟ್ಟು ಹೋಯ್ತಾ ಇದೀವಿ ಇವತ್ತು. ಇವಾಗ ಬಂದ್ವಿ.
ಬಾಯ್ ಬಾಯ್.
ಏನು ಇನ್ನೇನು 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 ಹತ್ತತ್ರ ಹತ್ತತ್ರ ಬಂದ್ಬಿಟ್ಟಿದೀವಿ ಅಲ್ಲ ಪಾಪ. ನಾವು ಒಂದ್ಸತಿ ಬಂದಿದ್ವಿ ಗೊತ್ತಾ ಸೋನಿ, ಇಲ್ಲಿ ಬಂದಿದ್ವಿ ಅಲ್ಲ?
ಹಾ, ಬಂದಿದ್ದು ವಿಡಿಯೋ ಮಾಡಿದೆಯಲ್ಲ,
ಹಾಂ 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 ಹೌದಲ್ಲ, ಗೊತ್ತಿದೆಯಲ್ಲ.
ವೀರಪ್ಪ ಮಾಮಿಂದಲೇ ತಿಂದಲ್ಲ.
ವಿ ಪುರಮಿಂದ ನಮ್ಮ ಬೇರೆ ಬಸ್ ಹೋಯ್ತೈತೆ, ಹಿಂಗೆ ಹೋಗೋದು ಬಸ್ಸು.
ಇನ್ನೊಂದು ಬಸ್ ಹೋಗೈತೆ.
ಇವಾಗ ಒಂದು ಒಳ್ಳೆ ಶೂಟಿಂಗ್ ಸ್ಪಾಟ್ ತೋರಿಸ್ತೀನಿ, ಎಲ್ಲ ಹಂಗೆ ನೋಡ್ತಾ ಇರಿ.
ಆ ಯುವ ಪಿಕ್ಚರ್ ಶೂಟಿಂಗ್ ಪಾಯಿಂಟಿಂಗ್ ಡುಕ್ಕು ಡುಕ್ಕು.
ಅಯ್ಯೋ ಸಾಮಾನ್ಯ ಹಾಂ ಇಲ್ಲಿ ಬಂತು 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 ನೋಡಿ ನೋಡಿ, ಇದೆ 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 ಕಮಲಮ್ಮನ ವಟಾರ ಇದೆ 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 ಕಮಲಮ್ಮನ ವಟಾರ ಶೂಟಿಂಗ್ ಸ್ಪಾಟಿಗೆ ಬಂದಿದ್ದೀವಿ
ಲೈಟ್ ಆನ್ ಮಾಡಿದಾರ ಯಾರೋ. ಇದೇ ಯುವ ಪಿಕ್ಚರ್ ಶೂಟಿಂಗ್ ಕ್ಯಾಂಪ್.
ಇಲ್ಲಿ. ಹಾಂ ಹಾಂ
ವಾ ಅಮ್ಮ, ಬೆಂಗಳೂರು ಟೂರ ಮಾಡ್ಬಿಡಮ್ಮ.
ಬೆಂಗ್ಳೂರು ಟೂರ್ನೇನೆ.
ಇಲ್ಲಿ ಅಲ್ಲಿ ಅಲ್ಲಿ ಅಂತ.
ನಾನೇ ಫುಲ್ ಬೆಂಗ್ಳೂರು ನೋಡಿಲ್ಲ ಸಾಮಾನ್ಯ ಇನ್ನು. ಓ ಬಂದ್ವಿ ಬಂದ್ವಿ ಈಗ ಅಲ್ಲಿ ಹೋದ್ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ನಾವು ಎಲ್ಲಿ ಬಂದಿದ್ದೀವಿ ಪಾಪ? ಎಲ್ಲಿ ಬಂದಿದ್ದೀವಿ ಪಾಪ?
ಡಿಮಾರ್ಟ್.
ಡಿ ಮಾರ್ಟಿಗೆ ಬಂದಿದ್ದೀವಿ. ಸಾಮಾನ್ಯದ ಯಾಕೋ ಅಲ್ಲಿ ಏನೋ ಬಟ್ಟೆಗಳು ಸಿಗಲಿಲ್ಲ, ಹಾಗಾಗಿ ಮತ್ತೆ ಡಿ ಮಾರ್ಟ್ಗೆ ಸ್ವಲ್ಪ ಇಲ್ಲೇ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರೋ ಡಿ ಮಾರ್ಟ್.
ನಿಮ್ಮ ಮುಖ ಎಲ್ಲ ಕಂಪಾಗ್ಬಿಟ್ಟಿದೆ.
ಯಾಕಪ್ಪ?
ಎಸಿ.
ಹಾಂ, ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರೋ ಡಿ ಮಾರ್ಟಿಗೆ ಬಂದಿದ್ದೀವಿ. ಸ್ವಲ್ಪ ಮನೆಗೆ ಐಟಮ್ ತೊಗೊಂಡು ಹೋಗೋಣ ಅಂತ. ಬಟ್ಟೆ ಏನೂ ಸಿಗಲಿಲ್ಲ ಸರಿಯಾಗಿ. ಬಟ್ಟೆ ಅಲ್ಲ, ಹಾಂ ಬಟ್ಟೆಗಳು ಯಾವುದೂ ಸಿಗಲಿಲ್ಲ. ಸಾಮಾನ್ಯ ಸೈಜ್ಗೆ ಬಟ್ಟೆಗಳಿರಲಿಲ್ಲ, ಸೊ ಆರ್ಡ್ರ್ ಕೊಟ್ಬಿಟ್ಟು ಬಂದ್ವಿ. ಅವರು ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ಇನ್ನು ಅದಾದಮೇಲೆ ಬರ್ತಾ ದೇವೇಗೌಡ ಪೆಟ್ರೋಲ್ ಬಂಕ್ ಹತ್ರ ಇರೋ ಡಿ ಮಾರ್ಟ್ಗೆ ಹೋದ್ವಿ. ಮನೆಗೆ ಸ್ವಲ್ಪ ಐಟಮ್ಗಳು ಬೇಕಿದ್ದು ತೊಗೊಂಡು ಬರೋಣ ಅಂಥೇಳಿ. ಬಟ್ ಎಷ್ಟು ರಶ್ ಅಂದರೆ ಫ್ಯಾಮಿಲಿ, ಅಪ್ಪ ಎಲ್ಲಾದರೂ ಅದನ್ನು ಎಲ್ಲ ತೊಗೊಂಡಿರೋದನ್ನೆಲ್ಲ ಅಲ್ಲಿ ಸೈಡಲ್ಲಿ ಇಟ್ಬಿಟ್ಟು ಹೊರ್ಟೋಗ್ಬಿಡೋಣ, ಬಿಲ್ ಹಾಕ್ಸೋದೇ ಬೇಡ ಅನಿಸ್ತಾಯಿತ್ತು. ಅಷ್ಟು ರಶ್ಶು. ಮನೆಗೆ ಬರೋಷ್ಟ್ರಲ್ಲಿ ಒಂಬತ್ತುವರೆ ನೈಟು, ಸಿಕ್ಕಾಪಟ್ಟೆ ಕ್ರೌಡು. ಅಪ್ಪ ಬಿಲ್ ಹಾಕ್ಸೋಕೆ ಒಂದು ಹಿಂಸೆ. ಕೆಳಗಡೆ ಇದ್ದರೆ ಫಸ್ಟ್ ಫ್ಲೋರ್ಗೆ ಹೋಗಿ ಅಂತಾರೆ, ಫಸ್ಟ್ ಫ್ಲೋರ್ಗಿದ್ರೆ ಕೆಳಗಡೆ ಹೋಗಿ ಅಂತಾರೆ. ಒಟ್ಟು ಕೊನೆ ಕೊನೆಗೆ ಬೇಡವೇ ಇದು ತೊಗೊಂಡಿರೋದೆಲ್ಲ ಅಲ್ಲಿ ನಿಲ್ಲಿಸ್ಬಿಟ್ಟು ಬಂದ್ಬಿಡೋಣ ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಬೇಜಾರಾಯಿತು. ಒಂಬತ್ತುವರೆ ಆಗೋಯ್ತು ಮನೆಗೆ ಬರೋದು. ಸೊ ಅವತ್ತು ನೈಟ್ ನಾನು ಇನ್ನೇನು ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ. ಇನ್ನು ಭಾನುವಾರ ಬೆಳಿಗ್ಗೆ ಮತ್ತೆ ಸಾಮಾನ್ಯಗೆ ಅಬಾಕಸ್ ಕ್ಲಾಸ್ ಸ್ಟಾರ್ಟ್ ಆಗಿದೆ. ಸೊ ಬೆಳಿಗ್ಗೆ ಸಾಮಾನ್ಯನ ಕ್ಲಾಸಿಗೆ ಬಿಟ್ಟು ನಾನು ಹಸ್ಬೆಂಡ್ ಇಬ್ಬರು ಟಿಫನ್ ಮಾಡ್ಕೊಳ್ಳೋಣ ಅಂತೇಳಿ ಶಾಂತಿಸಾಗರಲ್ಲಿ ಇಡ್ಲಿ ವಡೆ ತಿಂದೇ ಇರಲಿಲ್ಲ, ತುಂಬ ದಿನ ಆಗಿತ್ತು. ಸೊ ನಾವಿಬ್ಬರು ಟಿಫನ್ ಮಾಡ್ಕೊಂಡ್ವಿ. ಸಾಮಾನ್ಯಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಕ್ಲಾಸ್ ಇರೋದ್ರಿಂದ ಅವ್ನು ಅಷ್ಟು ಬೇಗ ತಿನ್ನಲ್ಲ, ಆವಾಗ ತಾನೇ ಹಾಲು ಕುಡ್ದಿರ್ತಾನೆ, ಹಾಗಾಗಿ ಬೇಡ ಬೇಡ ಅಂತ ಇರ್ತಾನೆ. ಸೊ ಅವನಿಗೆ ಪಾರ್ಸೆಲ್ ತೊಗೊಂಡು ಮನೆಗೆ ಬಂದ್ವಿ. ಬರ್ತಾ ಹಾಗೆ ಮಟನ್ ಕೂಡ ತಂದಿದ್ವಿ. ಇವತ್ತು ಮಟನ್ ಸಾರು ಮಾಡೋಣ ಅಂತೇಳಿ. ನಮ್ಮನೇಲಿ ನಾನ್ ವೆಜ್ ರೆಗ್ಯುಲರಾಗಿ ಮಾಡ್ತಾಯಿರ್ತೀವಿ, ಬಟ್ ತುಂಬ ಕಡಿಮೆ ಕ್ವಾಂಟಿಟಿಲಿ ಮಾಡ್ತೀವಿ, ತುಂಬ ಜಾಸ್ತಿ ಮಾಡಿ ತಿನ್ನಲ್ಲ, ಸೊ ಸ್ವಲ್ಪನೇ ಮಾಡ್ತೀವಿ. ಆದರೆ ನೋಡೋರಿಗೆ ತುಂಬ ನಾನ್ ವೆಜ್ ಮಾಡ್ತಾರೆ ಅನಿಸುತ್ತೆ, ಬಟ್ ತುಂಬ ಕಡಿಮೆ ಕ್ವಾಂಟಿಟಿಲೇ ಮಾಡೋದು. ಸೊ ಇವತ್ತು ಮಟನ್ ಸಾರು ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೆ. ಇನ್ನು ಸಾಮಾನ್ಯ ಬಿಸಿಬೇಳೆಬಾತ್ ಬೇಕು ಅಂತ ಹೇಳಿದ್ದ. ಸೊ ಮನೇಲಿ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಬರ್ತಾ ಶಾಂತಿಸಾಗರಿಂದ ಅವ್ನಿಗೆ ಬಿಸಿಬೇಳೆಬಾತ್ ತಂದಿಟ್ಟಿದ್ವಿ.
ಇನ್ನು ಹಸ್ಬೆಂಡ್ ಸ್ವಲ್ಪ ಕ್ಲೀನಿಂಗ್ ಕೆಲಸಕ್ಕೆ ಇದೆಲ್ಲ ಹೆಲ್ಪ್ ಮಾಡ್ತಿದ್ರು. ಭಾನುವಾರ ಆಗಿರೋದ್ರಿಂದ ಸ್ವಲ್ಪ ಡೀಪ್ ಕ್ಲೀನಿಂಗ್ ಮಾಡ್ಕೊತೀವಿ. ಸೊ ಏಕಾಂಗಿ ಫಿಲ್ಮ್ನ ಹಾಕ್ಬಿಟ್ಟು ಕ್ಲೀನಿಂಗ್ ಮಾಡ್ತಿದ್ದಾರೆ. ಏಕಾಂಗಿ ಮೂವಿನ ತುಂಬ ವರ್ಷಗಳನ್ನ ಹಿಂದೆ ನೋಡಿದ್ದು, ಬಟ್ ಇವಾಗ ಮತ್ತೆ ನೋಡಬೇಕಾದ್ರೆ ಒಂಥರ ಬೇರೆ ಫಿಲ್ಮೇ ಅಂತ ಅನ್ನಿಸ್ತಾಯಿತ್ತು. ಚೆನ್ನಾಗಿತ್ತು. ತುಂಬ ದಿನ ಆದಮೇಲೆ ನೋಡಿದ್ದು. ಅವಾಗ ಅರ್ಥ ಆಗ್ತಿರ್ಲಿಲ್ಲ, ಇವಾಗ ಅರ್ಥ ಆಗ್ತಾಯಿದೆ. ಸೊ ತುಂಬ ಚೆನ್ನಾಗಿತ್ತು, ಸಾಂಗ್ಸ್ಗಳೆಲ್ಲ ಚೆನ್ನಾಗಿತ್ತು. ಇನ್ನು ಈ ಥರ ಯಾವ್ದಾದ್ರು ಫಿಲ್ಮು ಸಾಂಗ್ಸು ಹಾಕ್ಕೊಂಡು ಕೆಲಸಗಳು ಮಾಡ್ತಿದ್ರೆ ಕೆಲಸ ಮಾಡೋದೇ ಗೊತ್ತಾಗಲ್ಲ. ಸಾಮಾನ್ಯ ಹನ್ನೊಂದು ಗಂಟೆ ಅಷ್ಟ್ರಲ್ಲಿ ಬರ್ತಿದ್ದ, ಅಷ್ಟ್ರಲ್ಲಿ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಅಡುಗೆಗೆಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಸರಿ ಹೋಗುತ್ತೆ ಅಂದ್ಬಿಟ್ಟು. ಇವತ್ತು ಮಟನ್ ಸಾರು ಮಾಡೋದಕ್ಕೆ ನಾನು ಒಂದು ಪಾತ್ರೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ, ಪುದೀನ ಮತ್ತು ಧನಿಯಾ ಪುಡಿ, ಅಚ್ಚ ಖಾರದ ಪುಡಿ, ಅರಿಶಿನ ಪುಡಿ, ಹಾಗೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಒಂದು ಟೊಮೊಟೊ ಇಷ್ಟನ್ನು ಎಣ್ಣೆಲಿ ಹುರ್ಕೊಂಡು ಅದನ್ನು ರುಬ್ಕೊಳ್ತಾ ಇದ್ದೀನಿ. ಈಗ ಇನ್ನೊಂದು ಅದೇ ಕುಕ್ಕರಲ್ಲಿ ನಾನು ಎಣ್ಣೆ ಕಾಯೋಕ್ಕಿಟ್ಟು ಎಣ್ಣೆಗೆ ಜಜ್ಜಿರೋ ಈರುಳ್ಳಿ, ಒಂದು ಸ್ವಲ್ಪ ಪುದೀನ ಸೊಪ್ಪು ಎಲೆ, ಮತ್ತು ಮಟನ್ನು, ಉಪ್ಪು, ಅರಿಶಿನ ಮತ್ತು ಸ್ವಲ್ಪ ಗರಂ ಮಸಾಲ ಪೌಡರ್ ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ನೀರೆಲ್ಲ ಸುಂಡೋವರೆಗೂ. ನೀರು ಸುಂಡಿದೆ ಅಂದಾಗ ರುಬ್ಬಿರೋ ಮಸಾಲೆ ಏನಿರುತ್ತೆ ಅದನ್ನು ಊದು ಅದೊಂದು ಕುದಿ ಬರ್ತಾಯಿದೆ ಅಂದಾಗ ಕಾಯಿನ ರುಬ್ಬಿ ಇಟ್ಕೊಂಡಿರೋದನ್ನು ಹಾಕ್ಕೋಬೇಕು. ನಾನು ಮಟನ್ ಸಾರು ಮಾಡಬೇಕಾದ್ರೆ ಕಾಯಿನ ಮಸಾಲೆ ಜೊತೆ ರುಬ್ಬಲ್ಲ, ಕಾಯಿನ ಸಪ್ರೇಟಾಗಿ ರುಬ್ಕೊತೀನಿ ನುಣ್ಣಗೆ. ಅದನ್ನು ಕಾಯ್ದು ಕಾಯಿ ಹಾಲನ್ನ ಇವಾಗ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಸಖತ್ತಾಗಿರುತ್ತೆ ಟೇಸ್ಟ್ ಅಂತೂ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಈ ಥರ ಟ್ರೈ ಮಾಡಿ. ಕಾಯಿನ ಸಪ್ರೇಟಾಗಿ ರುಬ್ಕೊಳ್ಳಿ, ಇನ್ನು ಮಸಾಲ ಎಲ್ಲ ಸಪ್ರೇಟಾಗಿ ರುಬ್ಕೊಳ್ಳಿ. ಅದನ್ನು ಒಂದೆರಡು ಎರಡರಿಂದ ಮೂರು ವಿಷಿಲ್ ಬರ್ಸಿದ್ರೆ ಆಯಿತು. ಜೊತೆಗೆ ಮಟನ್ ಸಾರು ಮಾಡಬೇಕಾದ್ರೆ ಸಾರು ಹೇಗೆ ಮಾಡ್ತೀವಿ ಅನ್ನೋದಕ್ಕಿಂತ ಮಟನ್ ಹೇಗಿರುತ್ತೆ ಅನ್ನೋದು ಕೂಡ ಮ್ಯಾಟರ್ ಆಗುತ್ತೆ. ಸೊ ಮ್ಯಾಟ್ ಮಟನ್ ಚೆನ್ನಾಗಿದ್ರೆ ಮಾತ್ರ ಸಾರು ಚೆನ್ನಾಗಾಗುತ್ತೆ. ಇನ್ನು ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡ್ವಿ. ಒಂದು ಐದು ಗಂಟೆ ಅಷ್ಟರಲ್ಲಿ ಎದ್ವಿ, ನೋಡ್ರೆ ಮಳೆ ಶುರು ಆಗೋಯ್ತು. ಸಾಮಾನ್ಯವಾಗಿ ಸ್ಕೂಲ್ಗೆ ಫೋಟೋ ತೆಗೆಸ್ಬೇಕಿತ್ತು, I D card ಕೊಡೋದಕ್ಕೆ ಯೂನಿಫಾರ್ಮ್ನಿಂದ ಫೋಟೋ ತೆಗೆಸ್ಬೇಕಿತ್ತು. ಸೊ ಮಳೆ ನಿಲ್ಲುತ್ತೆ ನಿಲ್ಲುತ್ತೆ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ, ಮಳೆ ನಿಲ್ತಾನೇ ಇಲ್ಲ. ಹಾಗೂ ಹಿಂಗೂ ಒಂದು ಏಳು ಗಂಟೆ ಟೈಮ್ಗೆ ಮಳೆ ನಿಲ್ತು. ಒಂದು ಆರೂವರೆ ಏಳು ಗಂಟೆ ಟೈಮ್ಗೆ. ಏಳು ಗಂಟೆಗೆ ಆಚೆ ಬಂದರೆ ಫುಲ್ ಕತ್ತಲೆ ಕತ್ತಲೆ ಕತ್ತಲೆ. ಜೊತೆಗೆ ನಮ್ಮ ಲೇಔಟಲ್ಲಿ ಎಲ್ಲ ಮರಗಳು ಬಿದ್ದೋಗ್ಬಿಟ್ಟೈತೆ ರೋಡ್ ರೋಡಲ್ಲೇ. ಅಂಥ ಮಳೆ ಬಂತು ಒನ್ ಅವರ್ಗೆ ಇಡೀ ಬೆಂಗಳೂರನ್ನೇ ಅಲ್ಲೋಲ ಕಲ್ಲೋಲ ಅಂತ ಟಿ ವಿಲಿ ತೋರಿಸ್ತಾರಲ್ವ, ಆ ರೀತಿ ಅಲ್ಲೋಲ ಕಲ್ಲೋಲ ಮಾಡಿಬಿಟ್ಟಿದೆ. ಇಲ್ಲಿ ನೋಡಿ, ರೋಡಲ್ಲೇ ಮರ ಬಿದ್ದೋಗ್ಬಿಟ್ಟೈತೆ, ನಮ್ಗೆ ಹೋಗೋಕ್ಕೂ ಆಯ್ತಲ್ಲ ಆ ಥರ. ಒನ್ ಅವರ್ ಮಳೆಗೆ ಇಷ್ಟೆಲ್ಲ ಆಗೋಗೈತೆ ಫಜೀತಿಗಳು. ಇನ್ನು ಫೋಟೋ ತೆಗ್ಸೋಣ ಅಂತ ಸ್ಟುಡಿಯೋಗೆ ಹೋದ್ವಿ. ಸ್ಟುಡಿಯೋ ಕ್ಲೋಸ್ ಆಗಿಬಿಟ್ಟಿರ್ತೇನೋ, ಭಾನುವಾರ ಅವರು ಆಫ್ ಡೇ ಅಂತ ಬಾಗ್ಲು ಹಾಕೊಂಡು ಹೊರ್ಟೋಗಿರ್ತಾರೇನೋ ಅನ್ಕೊತಾ ಇದ್ವಿ. ಬಟ್ ಓಪನ್ ಇತ್ತು ಹೆಂಗೋ. ಸೊ ಹೋಗಿ ಅವ್ನು ಸಾಮಾನ್ಯದು ಒಂದು ಪಾಸ್ಪೋರ್ಟ್ ಸೈಜ್ ಫೋಟೋ ಬೇಕಿತ್ತು ಈ ಸ್ಕೂಲ್ ಯೂನಿಫಾರ್ಮಿಂದ. ಸೊ ಈ ಫೋಟೋ ತೆಗೆಸ್ಕೊಂಡು ಬಂದ್ವಿ. ಚೆನ್ನಾಗಿತ್ತು, ಒಳ್ಳೆ ಫನ್ನಿಯಾಗಿ. ಯಾಕೆಂದರೆ ನಾವು ಫುಲ್ ಯೂನಿಫಾರ್ಮ್ ಹಾಕ್ಕೊಂಡು ಹೋಗಿರಲಿಲ್ಲ, ಬರೀ ಪಾಸ್ಪೋರ್ಟ್ ಸೈಜ್ ಫೋಟೋ ಅಲ್ಲ, ಹಾಗಾಗಿ ಶರ್ಟು ಮತ್ತು ಟೈ ಮಾತ್ರ ತೊಗೊಂಡೋಗಿದ್ವಿ, ಬರೀ ಮೇಲೆ ಬಂದರೆ ಸಾಕು ಅಂತ. ನನಗೆ ಅದು ನೋಡ್ಬಿಟ್ಟು ನಗು ಬರ್ತಾಯಿತ್ತು. ಅಂದರೆ ಕೆಳಗಡೆ ಬಾಟಮ್ ಮಾಮೂಲಿ ಶಾರ್ಟ್ಸ್ ಹಾಕ್ಕೊಂಡು ಅದ್ರ ಮೇಲ್ಗಡೆ ಶರ್ಟ್ ಮಾತ್ರ ಹಾಕ್ಕೊಂಡಿದ್ದ ಅಂತ. ಇನ್ನು ಅದಾದಮೇಲೆ ಮಧ್ಯಾಹ್ನ ನಾನ್ ವೆಜ್ ತಿಂದಿದ್ವಿ. ಸೊ ಯಾರಿಗೂ ಊಟ ಮಾಡೋವಂಥ ಮನಸ್ಸಿರಲಿಲ್ಲ, ಅಂದರೆ ಫುಲ್ ಹೊಟ್ಟೆ ಫುಲ್ ಆದಂಗೆ ಆಗಿತ್ತು. ಸರಿ ಲೈಟಾಗಿ ಏನಾದ್ರು ತಿನ್ಕೊಂಬರೋಣ ಅಂದ್ಬಿಟ್ಟು ನಾವು ಕಾಂತಿ ಸ್ವೀಟ್ಸ್ಗೆ ಹೋದ್ವಿ. ಕಾಂತಿ ಸ್ವೀಟ್ಸಲ್ಲಿ ಸಾಮಾನ್ಯ ಲಡ್ಡು ಮತ್ತು ನಾವು ಜಾಂಗೀರು ಮತ್ತು ಇನ್ನೇನು ಸಮೋಸ ತೊಗೊಂಡ್ವಿ, ಹಸ್ಬೆಂಡ್ ರಸ್ಮಲೈ ತೊಗೊಂಡ್ರು, ಮತ್ತು ಸಾಮಾನ್ಯ ಇದೇನೋ ಚಾಕ್ಲೇಟ್ ಲಾಲಿಪಾಪ್ ಅಂತ ಏನೋ ಬರುತ್ತಂತೆ, ಅದನ್ನು ತೊಗೊಂಡೆ. ಸೊ ಅದೆಲ್ಲ ತೊಗೊಂಡು ಸ್ವಲ್ಪ ಲೈಟಾಗೆಲ್ಲ ತಿನ್ಕೊಂಡು ಮನೆಗೆ ಬರೋಷ್ಟರಲ್ಲಿ ಒಂಬತ್ತು ಗಂಟೆ ಆಗೇ ಹೋಯಿತು. ಸೊ ಮನೆಗೆ ಬಂದಮೇಲೆ ಇನ್ನೇನು ಮಳೆ ಮತ್ತೆ ಶುರು ಆಗ್ಬಿಡ್ತು. ಹೆಂಗೋ ಮನೆಗೆ ಬಂದ್ವಿ, ಅಷ್ಟರಲ್ಲಿ ಸರಿ ಹೋಯಿತು. ಸೊ ಹೀಗಿತ್ತು ಫ್ಯಾಮಿಲಿ ನಮ್ಮ ಎರಡು ದಿನ, ಶನಿವಾರ ಮತ್ತು ಭಾನುವಾರ ಎರಡು ದಿನದ ವ್ಲಾಗ್ನ ನಾನು ಶೇರ್ ಮಾಡಿದ್ದೀನಿ. ವೀಕೆಂಡ್ ಹೀಗಿರುತ್ತೆ. ಏನಂದರೆ ಶನಿವಾರದೊತ್ತು ಈಗ ಸಮನಿಗೆ ಸ್ಕೂಲ್ ಶುರು ಆಗುತ್ತೆ, ಹನ್ನೆರಡುವರೆಗೆ ಒಂದು ಗಂಟೆ ಆಗುತ್ತೆ ಅವ್ನ ಮನೆಗೆ ಬರೋಷ್ಟರಲ್ಲಿ. ಹಾಗಾಗಿ ನಮಗೆ ಶನಿವಾರ ಕೂಡ ರಜಾ ಅಂತ ಕೌಂಟ್ ಆಗಲ್ಲ, ಯಾಕಂದರೆ ಒಂದು ಗಂಟೆ ಆಗೋಗಿರುತ್ತೆ, ಅದಾದಮೇಲೆ ಎಲ್ಲೂ ಹೋಗೋಕ್ಕಾಗಲ್ಲ. ಇನ್ನು ಭಾನುವಾರದೊತ್ತು ಎಲ್ಲರೂ ಹೋಗೋಣ ಅಂದರೆ ಭಾನುವಾರದೊತ್ತು ಅಬಾಕಸ್ ಕ್ಲಾಸ್ ಇರುತ್ತೆ, ಅದು ಮುಗಿಯೋದು ಹನ್ನೊಂದು ಗಂಟೆಗೆ. ಸೊ ಅಲ್ಲಿಗೆ ಅದು ಕೂಡ ಅರ್ಧ ದಿನ ಆಗೇ ಹೋಗುತ್ತೆ. ಹಾಗಾಗಿ ಶನಿವಾರ ಭಾನುವಾರ ಎರಡು ದಿನವೂ ಕೂಡ ನಮಗೆ ಮನೇಲೇ ಕಳೆಯೋ ಥರ ಆಗೈತೆ, ಯಾಕೆಂದರೆ ಸ್ಕೂಲು ಕ್ಲಾಸ್ಗಳು ಅಂತೇಳಿ. ಸೊ ಹಾಗಾಗಿ ನನಗೂ ಅಷ್ಟೇ ಮನೇಲಿರೋದು ತುಂಬ ಇಷ್ಟ ಆಗುತ್ತೆ. ನನಗೆ ಹೊರಗಡೆ ಎಲ್ಲರೂ ಹೋಗೋದಕ್ಕಿಂತ ನಾವು ಮನೇಲಿರೋದೇ ತುಂಬ ಚೆನ್ನಾಗಿದೆ ಇರುತ್ತೆ ಅಂತ ಅನಿಸುತ್ತೆ. ಸೊ ಹೀಗಿತ್ತು ನಮ್ಮ ಶನಿವಾರ ಭಾನುವಾರ. I hope ನಿಮ್ಮೆಲ್ಲರಿಗೂ ನಮ್ಮ weekend Vlog ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಮನೆಗೆ ಬಂದಮೇಲೆ ಮತ್ತೆ ಮಳೆ ಶುರು ಆಯಿತು. ಮಳೆ ಬರ್ತಾಯಿದ್ರೆ ಚೆನ್ನಾಗಿರುತ್ತೆ, ಆದರೆ ಜಾಸ್ತಿ ಆಗ್ಬಿಟ್ರೆ ಕಿರಿಕಿರಿ ಆಗ್ತಾ ಇರುತ್ತೆ ಮನುಷ್ಯಂಗೆ. ಯಾ ಎಷ್ಟೆಲ್ಲ ಅಲ್ಲ, ಯಾವುದೂ ಅತಿ ಆದರೆ ತಡ್ಕೊಳ್ಳೋ ಶಕ್ತಿ ಇರಲ್ಲ. ಒಂದಿದ್ರೆ ಇನ್ನೊಂದಿಲ್ಲ ಅಂದ್ಕೊತೀವಿ, ಇನ್ನೊಂದಿಲ್ಲ ಅಂದರೆ ಮತ್ತೊಂದಿಲ್ಲ ಅನ್ಕೊತಾ ಇರ್ತೀವಿ. ಮಳೆ ಬರೋವರೆಗೂ ಅಯ್ಯೋ ಮಳೆ ಬರಲೇ ಇಲ್ವಲ್ಲ, ಈ ಬಿಸಿಲು ಸೆಕೆ ತಡೆಯೋರು ಯಾರು ಅನ್ಕೊತಾ ಇರ್ತೀವಿ. ಮಳೆ ಬಂದರೆ ಅಪ್ಪ ಈ ಮಳೆ ಯಾಕಾರು ಬರುತ್ತೋ, ಆಚೆ ಹೋಗೋಕ್ಕಾಗಲ್ಲ, ಅದು ಇದು ಅಂತ ಅನ್ಕೊತಾ ಇರ್ತೀವಿ. ಒಟ್ಟು ಎಲ್ಲದರಲ್ಲೂ ಏನಾದರೂ ಒಂದು ಕೊಂಕು ಹುಡ್ಕೋದೇ ಮನುಷ್ಯನ ಸ್ವಭಾವ. ಪಾಸಿಟಿವ್ ಏನಿದೆ ಅದನ್ನು ಹುಡ್ಕಕ್ಕೆ ಹೋಗೋದೇ ಇಲ್ಲ ಅನಿಸುತ್ತೆ, ನೆಗೆಟಿವ್ ಇರೋದನ್ನ ಜಾಸ್ತಿ ನೋಡ್ತಾ ಇರ್ತೀವಿ. ಸೊ ಏನೂ ಮಾಡೋಕ್ಕಾಗಲ್ಲ, ಮನುಷ್ಯ ಅಲ್ವಾ. ಇನ್ನು ಅದಾದಮೇಲೆ ಓಟು Kannada ಫಿಲ್ಮು ಓ ಟಿ ಟಿಯಲ್ಲಿ ಬಂದಿದೆ ಅಮೆಝಾನ್ ಪ್ರೈಮಲ್ಲಿ. ಸೊ ಅದನ್ನು ನೋಡಿಕೊಂಡು ನಾವು ಇವತ್ತು ದಿನ ಮುಗಿಸಿದ್ವಿ. Thank you.